ಸಮಿತಿ ಸದಸ್ಯರಾಗಿ ಸೈಯದ್ ಆದಿಲ್ ಪಾಷಾ ನೇಮಕ. ಸೈಯದ್ ಆದಿಲ್ ಪಾಷಾ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರ ಕಟ್ಟಾಭಿಮಾನಿ. ಚಿಂತಾಮಣಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಆರೋಗ್ಯ ರಕ್ಷಾ ಸಮಿತಿಗೆ ಸರ್ಕಾರವು ಸುಮಾರು ಎಂಟು ಜನರನ್ನ ನಾಮನಿರ್ದೇಶನ ಮಾಡಿ ಆದೇಶಿಸಿದ್ದು, ಅದರಲ್ಲಿ ಸದಸ್ಯರಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಕಟ್ಟಾ ಅಭಿಮಾನಿ, ನಗರದ ವಾರ್ಡ್ ನಂಬರ್ 2ರ ನಿವಾಸಿ ಸೈಯದ್ ಆದಿಲ್ ಪಾಷಾರವರನ್ನ ನೇಮಕ ಮಾಡಲಾಗಿದೆ. ನೂತನವಾಗಿ ನೇಮಕವಾದ ಸೈಯದ್ ಆದಿಲ್ ಪಾಷಾರವರು ಮಾತನಾಡಿ, ಆಸ್ಪತ್ರೆಯ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಿ ಸರ್ಕಾರಿ ಆಸ್ಪತ್ರೆಗೆ ಬರುವ ಬಡ ರೋಗಿಗಳ ಸೇವೆ ಮಾಡಲು ಸದಾ ಸಿದ್ಧನಿರುತ್ತೇನೆ ಎಂದು ಹೇಳಿದರು.